ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲದಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂತಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುರ್ನಾಥೈ ನಮಃ. ತೃಪ್ತಿರತ್ನಾಕರೆ ರಮ್ಯೇ ರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸ ಪ್ರಿಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತಿಸ್ತು ಸತಾಂ. ಹರಿ ಓಂ. ವಿಭೀಷಣ ರಾವಣನಿಗೆ ಹಲವು ರೀತಿಯಿಂದ ಎಚ್ಚರಿಕೆಯ ಮಾತನ್ನು ಕೊಟ್ಟು ದೇವಿ ದೇವಾಯ ದೀಯತಾಂ ಅಂತ ಎಚ್ಚರಿಕೆ ಕೊಡ್ತಾ ಬಂದ. ಯಾಕೆಂದ್ರೆ ದೇವತೆಗಳು ಕೂಡ ಅವನ ಅಸಾಧಾರಣ ಬಲಕ್ಕೆ ಬಗ್ಗುತ್ತಾರೆ. ನೀನ್ ದೇವತೆಗಳನ್ನ ಗೆದ್ದಿರಬಹುದು, ಅದು ವರಬಲದಿಂದ, ಆದ್ರೆ ಶ್ರೀರಾಮಚಂದ್ರ ಸಹಜ ಬಲದಿಂದ ರಾಕ್ಷಸರನ್ನ ಧೃತಿಗಡಿಸುವವ. ನಿನಗೆ ನಿನ್ನ ಕುಟುಂಬ, ನಿನ್ನ ಬಂಧುಗಳು, ನಿರಪರಾಧಿಗಳೆಲ್ಲವೂ ಉಳಿಬೇಕು, ಅವ್ರ ಜೊತೆಗೆ ಬಾಳುವೆ ನಡೆಸಬೇಕು ಅನ್ನುವ ಅಪೇಕ್ಷೆ ಇದ್ರೆ ಇದನ್ ಮಾಡು ಅಂತ ಹಲವು ರೀತಿಯಿಂದ ಹೇಳ್ತಾನೆ. ನಾನು ನಿನಗೆ ಭಯಪಡು ಅಥವಾ ನನಗೇನೋ ಹೇಗಾದ್ರೂ ಒಂದು ರಾಜಕೀಯ ಲಾಭ ಇದ್ರೆ ಆಯ್ತು, ಹೇಗಾದ್ರೂ ನಿನ್ನನ್ನ ಒಪ್ಪಿಸ್ಬಿಟ್ರೆ ನಾನು ಮುಂದೆ ಸಾವಿನಿಂದ ಪಾರಾಗಿ ರಾವಣನ ರಾಮನ ಅಪಾಯದಿಂದ ನಾನು ಬದಲಾಗ್ತೇನೆ, ಅಂದ್ರೆ ತಪ್ಪಿಸಿಕೊಳ್ತೇನೆ ಅನ್ನುವ ಈ ಯಾವುದೇ ಕಾರಣಕ್ಕೂ ನಾನು ನಿನ್ನ ಪಥ್ಯವನ್ನ ಹೇಳ್ತಾ ಇದ್ದೇನೆ ಹೊರತು, ತಥ್ಯವನ್ನ ಹೇಳ್ತಾ ಇದ್ದೇನೆ ಹೊರತು ನಿನಗೆ ಹಾನಿ ಮಾಡುವಂಥದ್ದಾಗ್ಲಿ ಅಥವಾ ಹೆದರಿಯೋ ಅಥವಾ ಮೋಹದಿಂದಲೋ ಅಥವಾ ಇನ್ಯಾವುದೋ ವೀಕ್ನೆಸ್ ಅನ್ನು ಇಟ್ಕೊಂಡು ನಾನು ಈ ಮಾತು ಹೇಳ್ತಿಲ್ಲ ಅಂತ ಇಷ್ಟು ಬಿಡಿಸಿ ಹೇಳಿದ.
ಯಾರಿದ್ದಾರೆ? ಹ್ಮ್ ಸಹ ಹ್ಮ್ ವಾರುಣಿಯವರು ಹೇಳಿ. ವಿಭೀಷಣೇನ ವಿಭೀಷಣೇನೈವ ಮುಕ್ತೇ
ವಿಭೀಷಣೇನೈವ ಮುಕ್ತೆ ವಿಭೀಷಣೇನೈವ ಮುಕ್ತೆ
ಕ್ರುದ್ಧ ಪ್ರೋವಾಚ ಶಕ್ರಜಿತ್
ಕ್ರುದ್ಧಃ ಪ್ರೋವಾಚ ಶಕ್ರಜಿತ್ ಕ್ರುದ್ಧಃ ಪ್ರೋವಾಚ ಶಕ್ರಜಿತ್
ಅಸ್ಮಾನ್ ಮಹೇಂದ್ರ ಜೈನೋ
ಅಸ್ಮಾನ್ ಮಹೇಂದ್ರ ಜೈನೋ ಅಸ್ಮಾನ್ ಮಹೇಂದ್ರ ಜೈನೋ
ಮಾನವಃ ಕಿಂ ಜಯೇದಿತಿ.
ಮಾನವಃ ಕಿಂ ಜಯೇದಿತಿ ಮಾನವಃ ಕಿಂ ಜಯೇದಿತಿ.
ಇದರ ತಾತ್ಪರ್ಯ ಆಗಿದೆ ಅನ್ಕೋತೇನೆ. ವಿಭೀಷಣ ಹೀಗೆ ಹೇಳಲು ಶಕ್ರಜಿತ್ ಇಂದ್ರ ಕ್ರುದ್ಧನಾಗಿ ಹೀಗೆ ಹೇಳಿದ. ವಿಭೀಷಣೇನ ಏವ ಮುಕ್ತೆ ಶಕ್ರಜಿತ್ ಕ್ರುದ್ಧ ಶಕ್ರಜಿತ್ ಪ್ರೋವಾಚ. ಕೋಪಗೊಂಡ ಇಂದ್ರಜಿತ್ತು ಹೀಗೆ ಮಾತನಾಡಿದ. ಮಹೇಂದ್ರ ಜೈನ ಅಸ್ಮಾನ್ ಮಾನವ ಕಿಂ ಜಯೇತ್. ಮಹೇಂದ್ರನನ್ನೇ ಗೆದ್ದಿರುವ ನಮ್ಮನ್ನ ಒಬ್ಬ ಹುಲು ಮಾನವ ಹೇಗೆ ಗೆದ್ದಾನು? ಅವನಿಗೇನ್ ಸಾಮರ್ಥ್ಯ ಇದೆ ಅಂತ ನಮ್ಮನ್ನ ಗೆಲ್ಲುವ ಮಾತಿನ ಆ ವರಸೆ ತೋರಿಸ್ತಾನೆ? ಆಗಲ್ಲ. ಇಂದ್ರಜಿತ್ತನ್ನ ಯಾರೂ ಕೂಡ ಸುಲಭದಲ್ಲಿ ಗೆಲ್ಲುವುದು ಸಾಧ್ಯ ಇಲ್ಲ. ಅದರಲ್ಲೂ ಅವನು ಹುಲು ಮಾನವ, ನಮ್ಗೆ ಆಹಾರ ಇದ್ದ ಹಾಗೆ. ಕಪಿಗಳಾಗ್ಲಿ ಮನುಷ್ಯರಾಗ್ಲಿ ಯಾವತ್ತೂ ಕೂಡ ನಮಗೆ ಯಾವ ರೀತಿ ಯಾವುದೇ ರೀತಿಯಿಂದ ನಮ್ಮ ಆ ಶತ್ರುಗಳ ಸ್ಥಾನದಲ್ಲಿ ನಿಲ್ಲಿಕ್ಕೆ ಅರ್ಹರಲ್ಲ. ಅಂತಹ ಅಸಾಧಾರಣವಾದ ಬಲದಿಂದ ವರಬಲ, ತೋಳ್ಬಲ, ಜನಬಲ, ಸಂಪದ್ಬಲ ಎಲ್ಲವೂ ನಮ್ಮ ಹತ್ರ ಇದೆ. ಅವನ ಹತ್ರ ಜನಬಲವೂ ಇಲ್ಲ, ಧನಬಲವೂ ಇಲ್ಲ, ಅಧಿಕಾರ ಬಲವೂ ಇಲ್ಲ, ತೋಳ್ಬಲ ಒಬ್ಬ ಮನುಷ್ಯ ಏನಿರುತ್ತೆ ಕಸು. ಆದ್ರಿಂದಾಗಿ ಅವನನ್ನ ಲೆಕ್ಕಕ್ಕೆ ತಗೊಳ್ಳದೆ ವೇಸ್ಟು ಅನ್ನೋ ತರ ಇಂದ್ರಜಿತ್ ಮಾತಾಡ್ತಾನೆ. ವಿಭೀಷಣೇನ ತೃತೀಯ ಏಕ ಏವಂ ಅವ್ಯಯ ಉಕ್ತೆ ಕ್ತ ಪ್ರತ್ಯಯಂತವಾದ ಶಬ್ದ ಸಪ್ತಮಿ ಏಕವಚನ ಉಕ್ತೆ ಸತಿ, ಅದಕ್ಕೆ ಸತಿ ಸಪ್ತಮಿ ಅಂತ ಹೇಳ್ತಾರೆ. ಹೇಳುತ್ತಿರಲಾಗಿ ಕ್ರುದ್ಧ ಕ್ತ ಪ್ರತ್ಯಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ ಪ್ರೋವಾಚ ಪ್ರ ಉವಾಚ ಗುಣಸಂಧಿ ಲಿಟ್ ಪ್ರಥಮ ಏಕ.
ಶಕ್ರಜಿತ್, ಶಕ್ರಂ ಜಯತಿ ಇತಿ ಶಕ್ರಜಿತ್, ಪುಲ್ಲಿಂಗ ಪ್ರಥಮ ಏಕ. ಅಸ್ಮಾನ್ ದ್ವಿತೀಯ ಬಹು. ಮಹೇಂದ್ರ ಜೈನಃ, ಮಹೇಂದ್ರಸ್ಯ ಜಯಿ ಮಹೇಂದ್ರ ಜಯಿ, ತಾನ್ ಮಹೇಂದ್ರ ಜೈನಃ, ನಮ್ಮನ್ನು ಮಹೇಂದ್ರನ ಗೆದ್ದ ನಮ್ಮನ್ನು. ಮಾನವಃ ಪುಲ್ಲಿಂಗ ಪ್ರಥಮ ಏಕ. ಕಿಂ ಅವ್ಯಯ. ಜಯೇತ್ ಜಿ ಜಯೇ ವಿಧಿಲಿಂಗ್ ಪ್ರಥಮ ಏಕ. ಜಯೇತ್ ಇತಿ ಜಯೇದಿತಿ ಜಸ್ತ್ವ ಸಂಧಿ. ಸಹನವರು ಹೇಳಿ. ಬಾಲೋಯಂ ಬಾಲಿಶೋ ರಾಜನ್.
ಬಾಲೋಯಂ ಬಾಲಿಶೋ ರಾಜನ್ ಬಾಲೋಯಂ ಬಾಲಿಶೋ ರಾಜನ್.
ವಧ್ಯಸ್ತೆ ಕಾರ್ಯದೂಷಣಃ.
ವಧ್ಯಸ್ತೆ ಕಾರ್ಯದೂಷಣಃ ವಧ್ಯಸ್ತೆ ಕಾರ್ಯದೂಷಣಃ.
ವ್ರಜಾಮ ಶರಣಂ ರಾಮಂ.
ವ್ರಜಾಮ ಶರಣಂ ರಾಮಂ ವ್ರಜಾಮ ಶರಣಂ ರಾಮಂ.
ಉವಾಚ ಇತ್ಯುವಾಚ ವಿಭೀಷಣಃ.
ಇತ್ಯುವಾಚ ವಿಭೀಷಣಃ ಇತ್ಯುವಾಚ ವಿಭೀಷಣಃ.
ಹ್ಮ್ ಅಯಂ ವಿಭೀಷಣ ಕೂಡ್ಲೆ ಆ ಇಂದ್ರನ ಎಳ ಎಳಸು ಮಾತುಗಳನ್ನ ಆ ಎಚ್ಚರಿಸ್ತಾನೆ. ತಪ್ಪಿದು ಬಿಸಿ ರಕ್ತ ಅಂತ ಏನೋ ಮಾತಾಡ್ತಿದ್ದಾನೆ. ಅಯಂ ಬಾಲಹ ಅಯಂ ಬಾಲಿಶಃ, ಅವನ ಹುಡುಗ, ಅವನ ಮಾತು ಬುದ್ಧಿಗೆಟ್ಟದ್ದು. ಬಾಲಿಶ ಅಂದ್ರೆ ಏನು ವಿವೇಚನೆ ಇಲ್ಲದೆ ಮಾತಾಡಿದ್ದು ಅಂತ ಅರ್ಥ. ಅವನು ಬಾಲಿಶ, ಅವನ ಮಾತು ಬಾಲಿಶ, ಅವನು ಬಾಲಕ. ತೇ ಕಾರ್ಯದೂಷಣ ವಧ್ಯ, ನಿನ್ನ ಕಾರ್ಯವನ್ನು ನಾಶ ಮಾಡುವವನಾದ್ರಿಂದಾಗಿ ಇವನೇ ವಂ ದೇಶ ದೇಶ ವಂಶ ನಾಶ ಮಾಡುವ ಹುಚ್ಚು ಸಲಹೆಯನ್ನು ಕೊಡ್ತಾ ಇದ್ದಾನೆ. ಆದ್ರಿಂದಾಗಿ ಇವನೇ ನಿಗ್ರಹಕ್ಕೆ ಯೋಗ್ಯ, ಇವನನ್ನು ನೀನು ನಿಗ್ರಹಿಸಬೇಕು. ರಾಮಂ ಶರಣಂ ರಜಾಮ, ದಯವಿಟ್ಟು ನೀನು ಅನ್ಯಥಾ ಭಾವಿಸಬೇಡ, ಇದರಲ್ಲಿ ಮರ್ಯಾದೆ ಹೋಗುವಂಥದ್ದಿಲ್ಲ, ಇದರಲ್ಲಿ ಅನರ್ಥಕ್ಕೆ ಕಾರಣ ಆಗುವಂಥದ್ದಿಲ್ಲ. ದಯವಿಟ್ಟು ನಾವು ರಾಮನಿಗೆ ಶರಣಾಗೋಣ. ಇತ್ಯುವಾಚ ವಿಭೀಷಣ. ನಾರಾಯಣ. ಹೀಗೆ ವಿಭೀಷಣ ಇಂದ್ರಜಿತ್ನ ಮಾತನ್ನ ನಿರ್ಲಕ್ಷ್ಯ ಮಾಡು ಅಥವಾ ಅವನನ್ನೇ ನಿಗ್ರಹಿಸು, ಇದರಿಂದ ತುಂಬಾ ಅಪಾಯ ಉಂಟಾಗುತ್ತೆ ಮುಂದೆ ಅನ್ನುವ ಎಚ್ಚರವನ್ನು ಕೊಡ್ತಾನೆ. ನಾವೆಲ್ಲ ಎಷ್ಟು ರಾಜ್ಯಭಾರದ ವರ್ಷಗಳನ್ನು ಕಳೆದಿದ್ದೇವೆ. ಅಂತಹ ವಿಷಯದಲ್ಲಿ ಇವನು ಬಾಲ, ಅಪ್ರಬುದ್ಧ, ಇವನಿಗೇನು ಗೊತ್ತಿಲ್ಲ, ಮೂರ್ಖನೂ ಇದ್ದಾನೆ. ಈಗ ಗೊತ್ತಿಲ್ಲ ಅನ್ನೋದನ್ನ ಕನಿಷ್ಠ ಪಕ್ಷ ಒಪ್ಪಿಕೊಳ್ಳುವಷ್ಟಾದ್ರೂ ಎಚ್ಚರ ಇದ್ರೆ ಅವನನ್ನು ತಿದ್ದಬಹುದು. ಅವನಿಗೆ ತಿದ್ದಿಕೊಳ್ಳುವಂತಹ ಆ ಸಜ್ಜನಿಕೆಯೂ ಇಲ್ಲ, ದೌರ್ಬಲ್ಯದ ಪರಾಕಾಷ್ಠೆ. ದೇಹದಿಂದ ಯುವಕನಾಗಿರಬಹುದು, ಆದರೆ ಬುದ್ಧಿಯಿಂದ ಅತ್ಯಂತ ಬಾಲಿಶ ಇದ್ದಾನೆ. ಅದರಿಂದಾಗಿ ಅವನನ್ನೇ ನಿಗ್ರಹಿಸ್ಬೇಕು ನೀನು. ನಾವು ರಾಮನನ್ನ ಶರಣು ಹೋಗೋಣ ಅಂತ ವಿಭೀಷಣ ಹೇಳ್ತಾನೆ. ಬಾಲಃ ಅಯಂ ಬಾಲೋಯಂ ಪುಲ್ಲಿಂಗ ಪ್ರಥಮ ಏಕ ಪೂರ್ವರೂಪ ಸಂಧಿ. ಬಾಲಿಶಃ ಪುಲ್ಲಿಂಗ ಪ್ರಥಮ ಏಕ. ರಾಜನ್ ಸಂಬೋಧನಾ ಪ್ರಥಮ. ವಧ್ಯಃ ಅದು ಕೂಡ ಪುಲ್ಲಿಂಗ ಪ್ರಥಮ ಏಕ. ತೇ ನಿನ್ನ ಷಷ್ಠಿ ಏಕ. ವಧ್ಯಸ್ಥೆ ಸಕಾರಾದೇಶ ವಿಸರ್ಗ ಸಂಧಿ. ಕಾರ್ಯದೂಷಣಃ ಕಾರ್ಯಂ ದೂಷಯತೀತಿ ಕಾರ್ಯದೂಷಣಃ ದ್ವಿತ್ ಪ್ರಥಮ ವಿಭಕ್ತಿ ಏಕವಚನ. ವ್ರಜಾಮಹ ಅಥವಾ ಲೋಟಲ್ಲಿ ಹೇಳ್ಬೋದು, ಆದ್ರೆ ಇಲ್ಲಿ ಹೋಗೋಣ. ಲಟ್ ಉತ್ತಮ ಬಹು ವ್ರಜಾಮಹ. ಶರಣಂ ದ್ವಿತೀಯ ವಿಭಕ್ತಿ ಏಕವಚನ. ರಾಮಂ ದ್ವಿತೀಯ ವಿಭಕ್ತಿ ಏಕವಚನ ಇತಿ ಅವ್ಯಯ. ಅವ್ಯಯ. ಉವಾಚ ಲಿಟ್ ಪ್ರಥಮ ಏಕ. ವಿಭೀಷಣಃ ಪುಲ್ಲಿಂಗ ಪ್ರಥಮ ಏಕ. ಸ್ವಾತಿ ಅವರು ಹೇಳಿ. ಮಿತ್ರವೇಷಮಮಿತ್ರಂ ವಾ
ಮಿತ್ರವೇ ಮಿತ್ರವೇಷಮವಿ ಅಮಿತ್ರಂ ವಾ
ನಿತ್ಯಂ ವೇದ್ಮಿ ವಿಭೀಷಣ
ನಿತ್ಯಂ ವೇತ್ತಿ ವಿಭೀಷಣ
ಅನ್ಯಂ ಚೇತ್ ತ್ವಾದೃಶಂ ಹನ್ಯಾಂ
ಅನ್ಯಂ ಚೇತ್ ತ್ವಾದೃಶಂ ಹನ್ಯಾಂ
ಇತ್ಯುವಾಚಾಥ ರಾವಣಃ.
ಇತ್ಯುವಾಚಾಥ ರಾವಣಃ.
ಹೇ ವಿಭೀಷಣ, ನೀನು ಮಿತ್ರನ ವೇಷದಲ್ಲಿರುವವನು, ಆದರೆ ಅಮಿತ್ರ. ನಿನ್ನನ್ನು ಯಾವಾಗ್ಲಿಂದಲೂ ನಾನು ಹೀಗೆ ತಿಳ್ಕೊಂಡಿದ್ದೇನೆ, ನೀನ್ ಯಾವತ್ತೂ ನಮ್ಗೆ ಸಹಾಯಕ್ಕೆ ಬರುವನಲ್ಲ ಅಂತ. ನೀನಲ್ಲದೆ ಇನ್ಯಾರಾದ್ರೂ ಸಂಬಂಧಿಗಳಲ್ಲದೆ ಮೂರನೇವ್ರು ಈ ಮಾತಾಡಿದ್ದು ಅಂದ್ರೆ ಅನ್ಯಂ ಚೇತ್ ತ್ವಾದೃಶಂ ಹನ್ಯಾಂ, ಇಲ್ಲೇ ಕೊಂದು ಬಿಡ್ತಿದ್ದೆ. ನೀನ್ ತಮ್ಮ ಅದರಿಂದಾಗಿ ನಮ್ ಜೊತೆಗೆ ಬಹಳ ಕಾಲ ಕಳೆದಿದ್ದೀಯ ಅನ್ನೋ ಒಂದೇ ಕಾರಣಕ್ಕೆ ನಿನ್ನನ್ನು ಕೊಲ್ತಾ ಇಲ್ಲ ಅಂತ ಸಿಟ್ಟಿನಿಂದ ರಾವಣ ವಿಭೀಷಣನಿಗೆ ಜೀವ ಬೆದರಿಕೆಯನ್ನ ಹಾಕ್ತಾನೆ. ಅಥ ಅನಂತರಂ ಹೇ ವಿಭೀಷಣ, ಹೇ ಅನುಜ, ಮಿತ್ರಸ್ಯ ವೇಷಂ ಧೃತವಾನ್ ಕೇವಲಂ ನತು ತ್ವಂ ಮಿತ್ರಂ ತ್ವಮಮಿತ್ರಂ. ಪೂರ್ವಮೇವ ಅಹಂ ತ್ವಾಂ ಅಮಿತ್ರಮಿತಿ ವೇದ್ಮಿ ನಿತ್ಯಂ ವೇದ್ಮಿ ತ್ವಾಂ. ನೀನು ಯಾವತ್ತಿಗೂ ನಮಗೆ ಮಿತ್ರ ಅಲ್ಲ ಅಂತ ಅನ್ನೋದನ್ನ ಪೂರ್ವತಃ ಏವ ಜಾನಾಮಿ. ನ ಕದಾಚಿದಪಿ ಮದುಪ ಮದುಪಯೋಗಾಯ ಭವತ ಭವಾನ್ ಕಾರ್ಯಂ ಕರೋತಿ. ಅನ್ಯಂ ಚೇತ್ ಯದಿ ಮತ್ ಸಹೋದರಃ ನ ಕದಾಚಿತ್ ಅನ್ಯಃ ಏವ ಯದಿ ಸ್ಯಾತ್ ಏತಾದೃಶಂ ವಾಕ್ಯಂ ಯಃ ಅವೋಚತ್ ತಂ ಶೀಘ್ರಮೇವ ಹನಿಷ್ಯಾಮಿ ಸ್ಮ. ಪರಂತು ಕಿಮಪಿ ಕರ್ತುಂ ಮನಃ ನೈ ನ ಇಚ್ಛತಿ ಇತಿ ರಾವಣಃ ಕ್ರುದ್ಧಃ ಉವಾಚ. ಮಿತ್ರವೇಷಂ, ಮಿತ್ರಸ್ಯ ವೇಷಃ ಯಸ್ಯ ಸಃ ಮಿತ್ರವೇಷಃ. ಅಮಿತ್ರಂ ನ ಮಿತ್ರಂ ಅಮಿತ್ರಂ. ತ್ವಾಂ ದ್ವಿತೀಯ ಏಕ ನಿತ್ಯಂ ಸದಾ ಇತ್ಯರ್ಥಃ. ನಿತ್ಯಂ ವೇದ್ಮಿ ಕ್ರಿಯಾವಿಶೇಷಣ ದ್ವಿತೀಯನೇ ಆಗುತ್ತೆ. ವೇದ್ಮಿ ವೇದ್ಮಿ ವೇತ್ತಿ ವಿತ್ತಃ ವಿದಂತಿ ವೇತ್ಸಿ ವಿತ್ತಃ ವಿತ್ತ ವೇದ್ಮಿ ವಿದ್ವಃ ವಿದ್ಮಃ. ಉತ್ತಮ ಏಕ ಲಟ್ ವಿಭೀಷಣ ಸಂಬೋಧನ ಅನ್ಯಂ ದ್ವಿತೀಯ ಏಕ ಚೇತ್ ಅವ್ಯಯ ತ್ವಾದೃಶಂ ತವ ಸದೃಶಃ ತ್ವಾದೃಶಃ ದ್ವಿತೀಯ ಏಕ ಹನ್ಯಾಂ ಹನ ಹಿಂಸಾಗತ್ಯೋಃ ವಿಧಿಲಿಂಗ್ ಉತ್ತಮ ಏಕ ಇತಿ ಅವ್ಯಯ ಉವಾಚ ಲಿಟ್ ಪ್ರಥಮ ಏಕ ರಾವಣಃ ಪುಲ್ಲಿಂಗ ಪ್ರಥಮ ಏಕ.
ಶ್ರೀಹರಿ. ಹ್ಮ್ ಸ್ಮಿತಾ ಅವರು ಹೇಳಿ. ಮೃಷಿತಂ ಪರುಷಂ ವಾಕ್ಯಂ.
ಮೃಷಿತಂ ಪರುಷಂ ವಾಕ್ಯಂ ಮೃಷಿತಂ ಪರುಷಂ ವಾಕ್ಯಂ.
ಜ್ಯೇಷ್ಠತ್ವಾತ್ ತವ ರಾವಣ.
ಜ್ಯೇಷ್ಠತ್ವಾತ್ ತವ ರಾವಣ ಜ್ಯೇಷ್ಠತ್ವಾತ್ ತವ ರಾವಣ.
ಸ್ವಸ್ತಿ ತೇಸ್ತು ಗಮಿಷ್ಯಾಮಿ.
ಸ್ವಸ್ತಿ ತೇಸ್ತು ಗಮಿಷ್ಯಾಮಿ ಸ್ವಸ್ತಿ ತೇಸ್ತು ಗಮಿಷ್ಯಾಮಿ.
ಇತ್ಯುಕ್ತೋತ್ತಸ್ಥೌ ವಿಭೀಷಣಃ.
ಇತ್ಯುಕ್ತೋತ್ ಇತ್ಯುಕ್ತೋತ್ತಸ್ಥೌ ವಿಭೀಷಣಃ ಇತ್ಯುಕ್ತೋತ್ವಸ್ಥೌ ವಿಭೀಷಣಃ.
ಹ್ಮ್ ಹೇ ರಾವಣ, ತವ ಜ್ಯೇಷ್ಠತ್ವಾತ್ ನಿಷ್ಠುರಂ ವಾಕ್ಯಂ ಮೃಷಿತಂ. ಅಣ್ಣನಾಗಿ ತಂದೆಯ ಸ್ಥಾನದಲ್ಲಿರುವವನು ಅನ್ನುವ ಕಾರಣಕ್ಕಾಗಿ ನಿನ್ನ ಕಠೋರವಾದ ನುಡಿಗಳನ್ನ ಸಹಿಸಿಕೊಂಡಿರುವೆನು. ತೇ ಸ್ವಸ್ತಿ ಅಸ್ತು, ನಿನಗೆ ಒಳ್ಳೇದಾಗ್ಲಿ, ನಾನು ಹೊರಡ್ತೇನೆ. ಇಲ್ಲಿ ನನಗಿನ್ನೂ ಇದ್ದು ಏನೂ ಕಾರ್ಯಭಾರ ಇಲ್ಲ. ಇಲ್ಲಿದ್ದು ನಾನು ನಿನಗೆ ಯಾವ ಉಪಯೋಗಕ್ಕೂ ಬರಲ್ಲ. ನೀನೇ ಹೇಳಿದ್ಯಲ್ವಾ ಅಮಿತ್ರ ಅಂತ. ಮಿತ್ರನಾಗಿ ಯೋಚಿಸಿದ್ದಕ್ಕೆ ಇಷ್ಟೆಲ್ಲ ದೂರದೃಷ್ಟಿಯನ್ನಿಟ್ಟುಕೊಂಡು ಎಚ್ಚರಿಕೆಯ ಮಾತುಗಳನ್ನು ಕೊಟ್ಟೆ. ಅನ್ಯಾಯವಾಗಿ ರಾಜ್ಯವನ್ನೂ ಕಳ್ಕೊಂಡು, ಸಂ ಸಂಸಾರವನ್ನೂ ಕಳ್ಕೊಂಡು, ನಿನ್ನ ಜೀವವನ್ನೂ ಬಿಟ್ಟು ಬಿಡುವಂತಹ ಮಹಾ ಅನ್ಯಾಯಕ್ಕೆ ನೀನು ಗುರಿಯಾಗುವುದು ಬೇಡ ಅಂತ ಯೋಚಿಸಿ ಈ ಮಾತುಗಳನ್ನೆಲ್ಲ ಹೇಳಿದ್ದೆ ಅಷ್ಟೆ. ಆದ್ರೆ ಯಾವಾಗ ನಿನಗೆ ನಾನೇ ಒಬ್ಬ ಶತ್ರು ಅಂತ ನಿನ್ನ ಮನಸ್ಸಿನಲ್ಲಿ ನಿರ್ಧಾರವಾಗಿದೆ, ಕೊಂದು ಬಿಡ್ತೇನೆ ಅಂತೆಲ್ಲ ಅಂದದ್ದಕ್ಕೆ ಸಹಿಸ್ಕೊಳ್ತೇನೆ. ಅಣ್ಣನಾಗಿ ನಿನ್ನ ಮಾತನ್ನ ನಾನು ಸಹಿಸ್ಕೊಳ್ಬೇಕಾದ ನನ್ನ ಕರ್ತವ್ಯ. ನೋಡಿ, ಎಷ್ಟು ವಾಪಸ್ ಮಾತಾಡ್ಬೋದಿತ್ತು, ಆದ್ರೆ ದುಷ್ಟನೇ ಆಗಿದ್ರು ಕೂಡ ದೊಡ್ಡವರ ಸ್ಥಾನದಿಂದ ಕೆಲವೊಮ್ಮೆ ಅಚಾತುರ್ಯ ಅಜಾಗ್ರತೆಗಳು ಆಗ್ತಾ ಇರುತ್ತೆ. ಸರಿ ಅಂತ ಹೇಳಿಲ್ಲ, ಆದ್ರೆ ಸಹಿಸ್ಕೊಂಡ. ಆದ್ರೆ ಅಲ್ಲಿ ಉಳಿಲಿಲ್ಲ. ನಿನ್ನ ಹಂಗನ್ನ ನಾನು ಇಟ್ಕೊಂಡು ಮುಂದುವರಿಯಲ್ಲ ಅಂತ ಅಲ್ಲಿಂದ ಹೊರಟ. ಇದು ನಮಗೆ ಜೀವನಕ್ಕೆ ಒಂದು ಪಾಠ.
ನಮ್ಗೆ ಯಾರಿಂದ ತುಂಬಾ ತೊಂದರೆ ಆಗ್ತಾ ಇದೆಯೋ ಅವ್ರ ಜೊತೆಗೇ ಇದ್ದು ಜೀವನ ಪೂರ್ತಿ ಹಾಗೆ ಸಾಧಿಸ್ಕೊಂಡು ನೆಮ್ಮದಿ ಇಲ್ಲದೆ ಅಲ್ಲೇ ಒದ್ದಾಡುವುದರ ಬದಲು ಅವರ ಮಾತುಗಳನ್ನೆಲ್ಲ ಸಹಿಸಿಕೊಂಡು ಅಲ್ಲಿಂದ ಸ್ಥಾನವನ್ನ ಬದಲಿಸುವುದು ಅಥವಾ ಕ್ಷೇಮದ ಧಾಮವನ್ನ ಹುಡುಕುವುದು, ಸಂಸಾರದ ಇತಿಮಿತಿಗಳನ್ನ ಅರಿತು ಸಾಧನೆಯ ಕಡೆಗೆ ಮನಸ್ಸು. ದೇವರು ಯಾಕೆ ಕಷ್ಟ ಕೊಡ್ತಾನೆ ಅಂದ್ರೆ ಅದು ನಮಗೆ ಸುಖಕ್ಕೆ ಕಾರಣ. ತಾತ್ಕಾಲಿಕ ಸುಖವನ್ನೇ ಮಹಾ ಸುಖ ಅಂತ ಇಲ್ಲಿ ಬೀಳ್ಬೇಡಪ್ಪ, ನಿಜವಾದ ಸುಖವನ್ನು ಪಡಿಲಿಕ್ಕೆ ನಿನಗೆ ಈ ಕಷ್ಟಗಳು ಬರ್ತಾ ಇದೆ ಅನ್ನೋದು ಅರ್ಥ ಆದಾಗ ಅವನು ಅದನ್ನ ಪ್ರೀತಿಯಿಂದ ಸ್ವೀಕರಿಸ್ತಾನೆ. ಬಂದದ್ದೆಲ್ಲ ಬರಲಿ, ಅದು ಸುಮ್ಮನೆ ಹಾಡಲ್ಲ, ಅದು ಜೀವನದ ಸೂತ್ರ. ಈಸಬೇಕು, ಇದ್ದು ಜಯಿಸಬೇಕು. ಏನಾದ್ರೂ ತೊಂದರೆ ಆದ್ರೆ ಇಲ್ಲೇ ಬದುಕಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕು ಹೊರತು ದೇಹಕ್ಕೆ ಹಾನಿ ಮಾಡಿಕೊಂಡು ಪ್ರಾಣ ಬಿಡ್ತೇನೆ, ಅಯ್ಯೋ ಅಣ್ಣ ನೀನು ನನ್ನನ್ನು ಮಾತಾಡಿಸ್ಲಿಲ್ಲ ಅಂದ್ರೆ ನಾನು ಇಲ್ಲೇ ಪ್ರಾಣ ಬಿಡ್ತೇನೆ ಅಂತ ಅನ್ನೋ ಹುಚ್ಚು ನಿರ್ಧಾರಗಳಿಗೆ ವಿಭೀಷಣ ಕೈ ಹಾಕ್ಲಿಲ್ಲ. ಸ್ವಸ್ತಿ ವಸ್ತು, ನಿನಗೆ ಸ್ವಸ್ತಿ, ಒಳ್ಳೇದಾಗ್ಲಿ, ಗಮಿಷ್ಯಾಮಿ, ನಾನು ಇನ್ನಿಲ್ಲಿ ಇರುವುದಕ್ಕೇನು ಅರ್ಥ ಇಲ್ಲ, ನಿನ್ ಮನಸ್ಸಲ್ಲಿ ನಾನು ಶತ್ರು ಅಂತ ನಿನ್ ತಲೆಗೆ ಬಂದಾಗಿದೆ, ಇದನ್ನಿನ್ನು ಬಿಡಿಸಿ ಸರಿಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ವಿಭೀಷಣ ಅಲ್ಲಿಂದ ಹೊರಡುವ ಮಾತುಗಳನ್ನಾಡುತ್ತಾನೆ. ಮೃಷಿತಂ ಕ್ತಪ್ರತ್ಯಯ ಅಂತ ಮಾತು ಶಬ್ದ, ಸಹಿಸಿಕೊಂಡಿದ್ದು ಅಂತ ಅರ್ಥ. ಸಹಿಸಿಕೊಂಡದ್ದು ಕ್ಷಾಂತಂ ಸೋಢಂ ಪರುಷಂ ವಾಕ್ಯಂ ನಪುಂಸಕಲಿಂಗ ಮೂರು ಕೂಡ ದ್ವಿತೀಯ ವಿಭಕ್ತಿ ಏಕವಚನ. ಮೃಷಿತಂ ಪರುಷಂ ವಾಕ್ಯಂ, ಪರುಷಂ ವಾಕ್ಯಂ ಮೃಷಿತಂ ಕುತಃ ಜ್ಯೇಷ್ಠತ್ವಾತ್, ನೀನು ಜ್ಯೇಷ್ಠನಾಗಿದ್ದಿ ಅನ್ನೋ ಕಾರಣಕ್ಕೆ, ನಿನಗೆ ಜ್ಯೇಷ್ಠತ್ವ ಇದೆ ಅನ್ನೋ ಕಾರಣಕ್ಕಾಗಿ ಜ್ಯೇಷ್ಠತ್ವಾತ್ ಪಂಚಮಿ ಏಕ, ತವ ಷಷ್ಠಿ ಏಕ, ಭಾರತ ರಾವಣ ಅವ್ಯ ಸಂಬೋಧನಾ ಪ್ರಥಮ, ಸ್ವಸ್ತಿ ಇದು ಹಾಗೇನೆ ಅವ್ಯಯನೂ ಇದೆ ನಾಮವೂ ಇದೆ. ಇಲ್ಲಿ ಅವ್ಯಯ, ಭಗವಂತನ ನಾಮ ಆದಾಗ ಅದು ನಾಮಪದ ಆಗುತ್ತೆ. ಕೇವಲ ಅದೊಂದು ಹಿತ ಒಳ್ಳೆಯದು ಅನ್ನೋ ಅರ್ಥದಲ್ಲಿ ಬಂದಾಗ ಅವ್ಯಯ ಆಗುತ್ತೆ. ಸ್ವಸ್ತಿ ತೇ ಅಸ್ತು, ತೇ ಅಸ್ತು ಪೂರ್ವರೂಪ, ತೇ ಷಷ್ಠಿ ಏಕ, ಅಸ್ತು ಆ ಚತುರ್ಥಿ ಏಕ. ಯಾಕಂದ್ರೆ ಸ್ವಸ್ತಿ ಶಬ್ದ ಬಂದಾಗ ತವ ಶಬ್ದದ ಅಂದ್ರೆ ಆ ಯುಷ್ಮತ್ ಶಬ್ದದ ಚತುರ್ಥಿ ತೇ ಅನ್ನೋದೇ ಸರಿ ಹೊಂದತ್ತೆ. ನಮಸ್ವಸ್ತಿ ಸ್ವಧಾ ಸ್ವಾಹ ನಮ್ಮ ಷಡ್ಯೋಗಾಚ್ಚ ಅಂತ ಈ ಪದಗಳ ಯೋಗ ಇದ್ದಾಗ ನಮಃ ಅಂತ ಬಂದ್ರೆ ಹರಯೇ ಅಂತ ಹಾಗೇ ಆಗುತ್ತೆ. ಹಾಗೆ ಸ್ವಸ್ತಿ ಬಂದಾಗ ತೇ ಅನ್ನೋ ಚತುರ್ಥಿ ವಿಭಕ್ತಿ ಬಂದಿದೆ. ಅಸ್ತು ಲೋಟ್ ಮದ್ ಲೋಟ್ ಪ್ರಥಮ ಏಕ, ಗಮಿಷ್ಯಾಮಿ ಲೃಟ್ ಉತ್ತಮ ಏಕ ಗಮಲ್ಗತೌ ಇತಿ ಉಕ್ತ್ವಾ ಇತ್ಯುಕ್ತ್ವಾ ಯಣ್ ಉಕ್ತ್ವಾ ಕ್ತ್ವಾ ಪ್ರತ್ಯಯಾಂತ ಶಬ್ದಃ ಉತ್ತಸ್ಥೌ ಷ್ಠಾಗತಿ ನಿವೃತ್ತೌ ಲಿಟ್ ಪ್ರಥಮ ಏಕ ವಿಭೀಷಣಃ ಪುಲ್ಲಿಂಗ ಪ್ರಥಮ ಏಕ. ನಾರಾಯಣ. ಮುಂದೆ ಚೈತನ್ಯ ಅವರು ಹೇಳಿ. ಚತುರ್ಭಿಃ ಸಚಿವೈಃ ಸಾರ್ಧಂ
ಚತುರ್ಭಿಃ ಸಚಿವೈಃ ಸಾರ್ಧಂ ಚತುರ್ಭಿಃ ಸಚಿವೈಃ ಸಾರ್ಧಂ
ಚತುರೈಃ ಸಗದಾಧರಃ
ಚತುರೈಃ ಸಗದಾಧರಃ ಚತುರೈಃ ಸಗದಾಧರಃ
ಮುಹೂರ್ತೇನಾಂಬರಚರೋ
ಮುಹೂರ್ತೇನಾಂಬಚರೋ ಮುಹೂರ್ತೇರ್ನಾಂಬರಚರೋ
ರಾಮ ಪಾರ್ಶ್ವಮುಪಾಯಯೌ.
ರಾಮಪಾರ್ಶ್ವಮುಪಾಯಯೌ ರಾಮಪಾರ್ಶ್ವಮುಪಾಯಯೌ.
ಸಹ ಆ ವಿಭೀಷಣನು ಹ್ಮ್ ಗದಾಧರಃ, ವಿಭೀಷಣನ ಕೈಯಲ್ಲಿ ಗದೆ ಇತ್ತು. ಗದಾಧರನಾಗಿ ಚತುರ್ಭಿಃ ಚತುರೈಃ ಸಚಿವೈಃ, ಚತುರರಾದ ನಾಲ್ಕು ಸಚಿವರೊಡನೆ ಸಾರ್ಧಂ ಮುಹೂರ್ತೇನ ಮುಹೂರ್ತದೊಳಗೆ ಅಂಬರಚರಃ ಆಕಾಶದಲ್ಲಿ ಪ್ರಯಾಣ ಮಾಡ್ತಾ ರಾಮಪಾರ್ಶ್ವಂ ರಾಮನ ಬಳಿಗೆ ಉಪಾಯಯೌ ಬಂದು ಸೇರಿದ. ಇನ್ನು ಸೇತುವೆನೇ ಕಟ್ಟಿಲ್ಲ, ಅಲ್ಲಿಗೆ ಬಂದುಬಿಟ್ಟ. ಚತುರಾಹ ತಸ್ಯ ಸಚಿವಾಹ ಆಸನ್, ಚತ್ವಾರಃ ಚತುರಾಹ ಆಸನ್. ಅವನಿಗೆ ನಾಲ್ಕು ಜನ ಬುದ್ಧಿವಂತರಾದ ಮಂತ್ರಿಗಳಿದ್ರು. ಅವರು ನಿಮ್ ಜೊತೆ ಬರ್ತೇವೆ ಅಂತಂದ್ರು, ಕಟ್ಟಿಕೊಂಡು ಹೊರಟ. ಒಂದು ಮುಹೂರ್ತದೊಳಗಾಗಿ, ಸುಮಾರು ಹೊತ್ತು ಕಾಯಲಿಲ್ಲ. ಪ್ಯಾಕ್ ಮಾಡಬೇಕು, ಅರಮನೆಯ ವಸ್ತುಗಳನ್ನೆಲ್ಲ ಸಾಗಿಸ್ಬೇಕು, ಬಿಟ್ಟು ಹೋಗ್ತೇನೆ ಅಂತಂದ್ಮೇಲೆ ಏನು ತಗೊಳ್ಳಿಲ್ಲ. ಯಾಕೆಂದ್ರೆ ಅದು ತಗೊಂಡು ಹೋದ್ರೆ ಮತ್ತೆ ಅದು ಬೆನ್ನಿ ಕಟ್ಟಿಕೊಂಡ ಹಾಗೆ ಎಲ್ಲ ದುರವಸ್ಥೆಗಳನ್ನ. ತನ್ನ ಮಡದಿ ಅವರೆಲ್ಲ ಅಲ್ಲೇ ಇದ್ರು.
ನಾನು ನಿನ್ನ ಟೀಮಲ್ಲಿ ಇಲ್ಲ ಅಂತ ಅರ್ಥ ಅಷ್ಟೇ. ನಿನ್ನ ಯುದ್ಧದ ವಾರ್ ರೂಮಲ್ಲಿ ನಾನಿರಲ್ಲ ಅಂತ ಹೇಳಿ ಏನೂ ತಗೊಳ್ಳದೆ, ಈಗದ ಹಾಗೆ ಎಲ್ಲ ಹುಚ್ಚು, ಅವ್ರ ಹೆಂಡತಿ ನಡ ಇಟ್ಕೊಳ್ಳೋದು, ಕಿಡ್ನ್ಯಾಪ್ ಮಾಡೋದು, ಕೊಲ್ಲುದು ಗಿಲ್ಲುದು, ಇದೆಲ್ಲ ಹುಚ್ಚು. ನಮ್ಗೆ ನಮ್ಮ ದೇಶದಲ್ಲಿ ಇಂಥದ್ದೆಲ್ಲ ಇಲ್ವೇ ಇಲ್ಲ ಅಂತ ಹೇಳ್ಬೇಕು. ಅಂದ್ರೆ ಈ ಕಾಲದಲ್ಲಿ ಈಗೆಲ್ಲ ಅಂಥದ್ದು ನೋಡಿ ಅಭ್ಯಾಸ ಆಗಿ ನಾವು ಕಲ್ತು ಬಿಟ್ಟಿದ್ದೀವಿ. ಅದೇ ಕಾಣುದು ನಮ್ಗೆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ. ಆದ್ರೆ ನ್ಯಾಯ ಅಂತ ಇರ್ತಿತ್ತು. ಅವರು ಯಾವುದೇ ರಾಜ್ಯದ ಜವಾಬ್ದಾರಿಗಳಲ್ಲಿ ಕೈ ಹಾಕ್ತಾ ಇರ್ಲಿಲ್ಲ, ಬಿಟ್ಟು ಹೋದ. ನಾನು ಇನ್ಯಾವುದಕ್ಕೂ ಕೈ ಹಾಕಲ್ಲ ಅಂತ ಬರಿಗೈಯಲ್ಲೇ ಸೀದಾ ರಾಮನ ಬಳಿಗೆ ಹೋದ. ರಾಮ ಪಾರ್ಶ್ವಂ ಉಪಾಯಯೌ ಮುಹೂರ್ತೇನ ಕ್ವಚಿದೇವ ಕ್ಷಣೇ ಸಮಯೇ ಲಂಕಾಂ ತ್ಯಕ್ತ್ವಾ ರಾಮಸ್ಯ ಸಮೀಪಂ ಅಗಚ್ಚತ್. ಸಹ ವಿಭೀಷಣಃ ಚತುರ್ಭಿಃ ತೃತೀಯಾ ಬಹು ಸಚಿವೈಃ ಪುಲ್ಲಿಂಗ ತೃತೀಯ ಬಹು ಸಾರ್ಧಂ ಅವ್ಯಯ ತೃತೀಯ ಇದ್ದಾಗ ಬರುವಂಥದ್ದು ಜೊತೆಗೆ ಅಂತ ಅರ್ಥ. ಸಚಿವೈ ಸಾರ್ಧಂ ಸಚಿವರ ಜೊತೆಗೆ, ಚತುರೈಹಿ ಮತ್ತೆ ತೃತೀಯ ವಿಭಕ್ತಿ ಬಹು, ಸಹ ಗದಾಧರಃ ಪುಲ್ಲಿಂಗ ಪ್ರಥಮ ಏಕ, ಗದಾಂ ಧರತೀತಿ ಗದಾಧರಃ ಮುಹೂರ್ತೇನ ತೃತೀಯ ಏಕ, ಅಂಬರೇ ಚರತೀತಿ ಅಂಬರಚರಃ ಪುಲ್ಲಿಂಗ ಪ್ರಥಮ ಏಕ, ರಾಮಸ್ಯ ಪಾರ್ಶ್ವಂ ರಾಮ ಪಾರ್ಶ್ವಂ ದ್ವಿತೀಯ ಏಕ, ಉಪ ಆಯಯೌ ಉಪ ಉಪಾಯಯೌ ಯಾ ಯಾ ಪ್ರಾಪಣೆ ಲಿಟ್ ಪ್ರಥಮ ಏಕ ಉಪಾಯಯೌ. ಇಷ್ಟು ಈ ಇವತ್ತಿನ ಚಿಂತನೆ ಮುಕ್ತಾಯ ಆಯಿತು, ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು. ಆಮೇಲೆ ಭಾಗವತದಲ್ಲಿ ಸೇರೋಣ. ಹ್ಮ್.